ಒಂದು ಅಂದವಾದ ಊರಿನಲ್ಲಿ ಮಮತಾ ಗೋಪಿ ಅನ್ನುವ ಗಂಡ ಹೆಂಡತಿ ಇದ್ರು. ಮಮತಾಳಿಗೆ ಅವಳು ಸಾಕ್ತಾ ಇದ್ದ ಬೆಕ್ಕು ಅಂದ್ರೆ ತುಂಬಾನೇ ಇಷ್ಟ. ಆ ಬೆಕ್ಕುನ ಯಾರಾದ್ರೂ ಒಂದ್ ಮಾತು ಹೇಳಿದ್ರು ಕೂಡ ಅವಳಿಗೆ ಕೋಪ ಬರ್ತಿತ್ತು. ಆದ್ರೆ ಗೋಪಿಗೆ ಆ ಬೆಕ್ಕು ಅಂದ್ರೆ ಇಷ್ಟ ಇಲ್ಲ. ಆ ಬೆಕ್ಕುನ ಕಂಡ್ರೇನೆ ಕೋಪ. ಯಾಕಂದ್ರೆ ಆ ಬೆಕ್ಕು ಮನೇಲಿರೋದ್ರಿಂದ ಅವನಿಗೆ ಸುಮಾರು ನಷ್ಟಗಳು ಬೇರೆ ಆಗ್ತಾ ಇತ್ತು. ಒಂದಿನ ಗೋಪಿ ರಾತ್ರಿ ತನಕ ಕಷ್ಟಪಟ್ಟು ಕೆಲಸ ಮಾಡಿ ರಾತ್ರಿ ಮನೆಗ್ ಬಂದ. ಮನೆಗ್ ಬರುವಾಗ್ಲೇ ಅವನು ಚಿಕನ್ ತಗೊಂಡ್ ಬಂದಿದ್ದ.
ಮಮತಾ, ತುಂಬಾ ಹಸಿವಾಗ್ತಾ ಇದೆ, ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ. ಈ ಚಿಕನ್ನ ಅಡಿಗೆ ಮಾಡಿಟ್ಟಿರು.
ಹಾಗಂತ ಹೇಳಿ ಗೋಪಿ ಸ್ನಾನ ಮಾಡೋದಕ್ಕೋಸ್ಕರ ಹೋದ. ಈ ಕಡೆ ಮಮತಾ ಆ ಚಿಕನ್ ತೊಳೆದು ಘಮ ಘಮ ಅಂತ ಸುವಾಸನೆ ಬರೋ ತರ ಅಡಿಗೆಯನ್ನು ಮಾಡಿಟ್ಲು. ಸ್ವಲ್ಪ ಸಮಯದಲ್ಲಿ ಸ್ನಾನ ಮಾಡಿ ಮುಗಿಸಿ ಗೋಪಿ ಊಟಕ್ಕೆ ಬಂದು ಕೂತ. ಆವಾಗ ಪ್ಲೇಟಲ್ಲಿ ಅನ್ನ ಹಾಕಿ ಸಾರಿನ ಪಾತ್ರೆನ ಅಲ್ಲೇ ಇಟ್ಬಿಟ್ಟು ಹೋದ್ಲು ಮಮತಾ.
ಹಬ್ಬ, ಸಾರು ವಾಸನೆಗೇನೆ ನಾಲ್ಗೆಲಿ ನೀರು ಬರ್ತಾ ಇದೆ.
ಹಾಗೆ ಮುಚ್ಚಳನ ತೊರೆದು ನೋಡಿದ್ರೆ ಅದರಲ್ಲಿ ಸ್ವಲ್ಪ ಸಾರು ಮಾತ್ರ ಇತ್ತು. ಅದನ್ನ ನೋಡಿ ಗೋಪಿಗೆ ಮಮತಾ ಮೇಲೆ ತುಂಬಾನೇ ಕೋಪ ಬಂತು.
ಏಯ್ ಮಮತಾ, ಮಮತಾ, ಎಲ್ಲಿದೀಯೇ?
ಹಾಗಂತ ಜೋರಾಗಿ ಕಿರ್ಚಿದ. ಆವಾಗ ಮಮತಾ ಕೈಯಲ್ಲಿ ಬೆಕ್ಕನ್ನು ಇಟ್ಕೊಂಡ್ ಬಂದ್ಲು. ಬೆಕ್ಕಿಗೆ ಚಿಕನ್ ಲೆಗ್ ಪೀಸ್ ಕೊಡ್ತಿದ್ಲು.
ಯಾಕೆ ಬೊಬ್ಬೆ ಆಗ್ತಾ ಇದ್ದೀರಾ? ಏನಾಯ್ತು? ಇದ್ರಲ್ಲೇನ್ ಪೀಸೆ ಕಾಣ್ತಾ ಇಲ್ಲ? ಓ ಅದಾ, ಪಾಪ ನನ್ ಬುಜ್ಜಿ ಚಿಕನ್ ಪೀಸ್ ತಿಂದು ತುಂಬಾ ದಿನ ಇತ್ತು. ಇಲ್ಲಿರೋರೆಲ್ಲ ನನ್ ಬುಜ್ಜಿಗೆ ಎದುರ್ಕೊಂಡು ಕೋಳಿ ಸಾಕೋದ್ನೇ ನಿಲ್ಸ್ಬಿಟ್ಟಿದ್ದಾರೆ. ನೀವಾದ್ರೂ ಹೊರಗೆ ಊಟ ಮಾಡ್ತೀರಾ, ಅದಕ್ಕೆ ನನ್ ಬುಜ್ಜಿಗೆ 2 ಪೀಸ್ನ ತಿನ್ಸ್ತಾ ಇದ್ದೀನಿ.
ಹಾಗಂತ ಹೇಳಿದ್ಲು. ಗೋಪಿ ತುಂಬಾ ಕೋಪದಿಂದ,
ಏನು, ಯಾರಾದ್ರೂ ಸಾಕೋ ಪ್ರಾಣಿಗೆ 1 ಅಥವಾ 2 ಪೀಸ್ ಮಾತ್ರ ಕೊಡ್ತಾರೆ, ಆದ್ರೆ ನೀನು 1 ಕೆಜಿ ಚಿಕನ್ನನೇ ತಿನ್ಸ್ಬಿಟ್ಟಿದ್ಯಾ. ನಾನು ತಿನ್ನಕ್ಕೆ ಅಂತ ಆಸೆಯಿಂದ ತಗೊಬಂದ್ರೆ ನೀನ್ ಎಲ್ಲನೂ ಅದಕ್ಕೆ ಕೊಟ್ಟಿದೀಯಾ. ಅದನ್ನ ಏನ್ ಮಾಡ್ತೀನಿ ನೋಡು.
ಹಾಗಂತ ಹೇಳಿ ಬೆಕ್ಕನ್ನ ಹೊಡೆಯಕ್ಕೆ ಒಂದು ಕೋಲ್ ತಗೊಂಡು ಬರ್ತಾ ಇದ್ದ. ಆವಾಗ ಮಮತಾ ಬೆಕ್ಕನ್ನ ಕೆಳಗಡೆ ಬಿಟ್ಲು. ಬೆಕ್ಕು ಮನೆಯ ಚಾವಣಿ ಮೇಲೆ ಹೋಗಿ ಹತ್ತಿ ನಿಂತ್ಕೊಳ್ತು. ಆದ್ರಿಂದ ಏನು ಮಾಡಕ್ಕಾಗದೆ ಆ ದಿನ ಉಪ್ಪಿನಕಾಯಿ ಹಾಕಿ ಊಟ ಮಾಡ್ದ. ಹೀಗೆ ಮಮತಾಗೆ ಆ ಬೆಕ್ಕಿನ ಮೇಲೆ ಇರುವ ಪ್ರೀತಿಯಿಂದ ಗೋಪಿಗೆ ತುಂಬಾನೇ ನಷ್ಟಗಳಾಗ್ತಾ ಇತ್ತು. ಹೀಗಿರುವಾಗ ಒಂದಿನ ವೀರಮ್ಮ ಅನ್ನುವ ಆಕೆ ಗೋಪಿ ಮನೆಗೆ ಬಂದು,
ಗೋಪಿ, ಇದೆಲ್ಲಾದ್ರೂ ನಡೀತದ ನೋಡು.
ಹಾಗಂತ ಹೇಳಿದ್ಲು. ಗೋಪಿಗೆ ವೀರಮ್ಮ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದಾಳೆ ಅನ್ನೋದು ಕೂಡ ಅರ್ಥ ಆಗ್ಲಿಲ್ಲ.
ಏನಾಯ್ತು ವೀರಮ್ಮ, ಮೊದ್ಲು ಏನಾಯ್ತು ಅಂತ ಹೇಳಿ. ನಿನಗೆ ಗೊತ್ತಿಲ್ವಾ, ಚಿನ್ನದಂತ ಇರೋ ಕೋಳಿನ ನಾ ದೇವ್ರಿಗೆ ಕಾಣಿಕೆಯಾಗಿ ಕೊಡ್ಬೇಕು ಅಂತ ಬೇಡ್ಕೊಂಡಿದ್ದೆ. ಆದ್ರೆ ನಿಮ್ಮನೆ ಬೆಕ್ಕು ಒಂದ್ ಪೀಸ್ನೂ ಬಿಡದೆ ಅದನ್ನ ಕೊಂದು ತಿನ್ಬಿಟ್ಟಿದೆ.
ಹಾಗಂತ ಹೇಳಿದ್ಲು ವೀರಮ್ಮ. ಆವಾಗ ಗೋಪಿ,
ಹೌದು ವೀರಮ್ಮ, ಅದು ಹಾಗೇನೆ, ಬೇರೆಯವರಿಗೆ ಅಂತ ಒಂದ್ ಪೀಸ್ನೂ ಬಿಡಲ್ಲ ಪಾಪ. ಗೋಪಿ, ನೀನ್ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ನನ್ ಕೋಳಿಗೆ ನನ್ಗೆ 10,000 ರೂಪಾಯಿ ಕೊಡ್ಬೇಕು.
ಹಾಗಂತ 10,000 ಕೇಳಿದ್ಲು. 10,000 ಅಂತ ಹೇಳುವಾಗ ಅವನಿಗೆ ಹಾರ್ಟ್ ಅಟ್ಯಾಕೇ ಬಂದ್ಬಿಡ್ತು.
ವೀರಮ್ಮ, ಒಂದ್ ಕೋಳಿಗೆ 10,000ನಾ? 10,000 ಇದ್ರೆ ಒಂದ್ ಕೋಳಿ ಫಾರಮ್ಮೇ ಇಡ್ಬೋದಲ್ವಾ?
ಅದೆಲ್ಲ ನಂಗೆ ಗೊತ್ತಿಲ್ಲ. ನನ್ನ ಕೋಳಿನ ದೇವರಿಗೆ ಬಿಟ್ಟಿದ್ದೆ, ಅದನ್ನ ನಿನ್ ಬೆಕ್ಕು ತಿನ್ಬಿಡ್ತು. ಆ ದೇವ್ರು ಶಾಂತಿಯಾಗ್ಬೇಕಾದ್ರೆ ಆಡುನ ಬಲಿ ಕೊಡ್ಬೇಕು. ಹಾಗೆ ಇಲ್ಲಾಂದ್ರೆ ನಾಳೆ ದೊಡ್ಡವ್ರನ್ನ ಕರ್ಕೊಂಡು ನಿನ್ ಮನೆಗ್ ಬರ್ತೀನಿ.
ಹಾಗಂತ ಜಗಳ ಮಾಡಿದ್ಲು ವೀರಮ್ಮ. ಬೇರೆ ದಾರಿ ಇಲ್ದೆ ಗೋಪಿನೂ ಅವಳಿಗೆ 10,000 ಹಣ ಕೊಟ್ಟು ಅಲ್ಲಿಂದ ಕಳಿಸ್ದ.
ಛೇ, ಬೆಳಿಗ್ಗೆನೆ ಇದ್ರಿಂದ 10,000 ರೂಪಾಯಿ ಹೋಯ್ತು. ಎಲ್ಲಿ ಅದು?
ಹಾಗಂತ ಹೇಳಿ ಅವನು ಬೆಕ್ಕನ್ನ ಹುಡುಕ್ತಾ. ಬೆಕ್ಕು ಅವನಿಗೆ ಕೈಗೆ ಸಿಗ್ಲೇ ಇಲ್ಲ. ಆಮೇಲೆ ಯಾವಾಗ್ಲೂ ತರ ಹಾಲ್ ವ್ಯಾಪಾರ ಮಾಡೋದಕ್ಕೆ ಹೋಗ್ತಾ ಇದ್ದ ವೀರಯ್ಯ ಈಗಾಗ್ಲೇ ತುಂಬಾನೇ ಲೇಟ್ ಆಗಿರೋದ್ರಿಂದ ಬೇಗ ಹಾಲಿನ ಕ್ಯಾನ್ ಹತ್ರ ಬಂದ್ ನೋಡಿದ್ರೆ ಆ ಬೆಕ್ಕು ಎರಡು ಹಾಲಿನ ಕ್ಯಾನಲ್ಲೂ ಬಿದ್ದು ಬಿದ್ದು ಆಟಾಡಿ ಆ ಹಾಲನ್ನೆಲ್ಲ ವೇಸ್ಟ್ ಮಾಡ್ತು. ಅದನ್ನ ನೋಡಿ ಗೋಪಿಗೆ ತುಂಬಾನೇ ಕೋಪ ಬಂತು.
ಏಯ್, ನಿನ್ನಿಂದ 10,000 ಹೋಯ್ತು ಅಂತ ಬೇಜಾರ್ ಮಾಡ್ತಾ ಇದ್ದೀನಿ, ಇವಾಗ ಇದ್ ಬೇರೆನಾ? ಇರು ಇರು, ನಿನ್ನ ಏನ್ ಮಾಡ್ತೀನಿ ನೋಡು.
ಕೊನೆಗೂ ಕೆಳಗೆ ಮೇಲೆ ಬಿದ್ದು ಆ ಬೆಕ್ಕನ್ನ ಎತ್ಕೊಂಡು ಹೋಗಿ ಒಂದು ಅಡವಿಯಲ್ಲಿ ಬಿಟ್ಬಿಟ್ಟು ಅವನು ಮನೆಗೆ ವಾಪಸ್ ಬಂದ. ಈ ಕಡೆ ಬೆಕ್ಕು ಕಾಣಿಸ್ತಿಲ್ಲ ಅಂತ ಮಮತಾ ಊರಲ್ಲಿ ಯಾರ್ ಸಿಕ್ಕಿದ್ರು ಎಲ್ಲರ ಹತ್ರನೂ ಕೇಳ್ತಾ ಇದ್ಲು. ಆದ್ರೆ ಎಷ್ಟೇ ಹುಡುಕಿದ್ರು ಅವಳಿಗೆ ಆ ಬೆಕ್ಕು ಮಾತ್ರ ಸಿಗ್ಲೇ ಇಲ್ಲ. ಕೊನೆಗೆ ತುಂಬಾ ಬೇಜಾರಾಗಿ ಮನೇಲಿ ಬಂದು ಕೂತ್ಕೊಂಡಿದ್ಲು. ಅಡವಿಯಿಂದ ಮನೆಗ್ ಬಂದ ಗೋಪಿ ಮನೆಯಲ್ಲಿ ಎಲ್ಲಾನು ಹಾಗೇನೆ ಬಿದ್ದಿರೋದನ್ನ ನೋಡ್ದ. ಮಮತಾ ಅವನಿಗೋಸ್ಕರ ಅಡಿಗೆ ಕೂಡ ಮಾಡ್ಲಿಲ್ಲ. ಆವಾಗ ಗೋಪಿ,
ಮಮತಾ, ನಿಂಗೇನಾಯ್ತು? ಅಡಿಗೆನೂ ಮಾಡಿಲ್ಲ, ಹುಷಾರಿಲ್ವಾ?
ಹಾಗಂತ ಕೇಳ್ದ. ಆವಾಗ ಮಮತಾ ತುಂಬಾ ಕೋಪದಿಂದ
ನಾನೇ ನನ್ ಬುಜ್ಜಿನ ಕಾಣ್ತಾ ಇಲ್ಲ ಅಂತ ಕೂತಿದ್ದೀನಿ, ಅದ್ರಲ್ಲಿ ನಿಮ್ಗೆ ಅಡಿಗೆ ಮಾಡ್ಬೇಕಾ?
ಹಾಗಂತ ಹೇಳಿದ್ಲು ತುಂಬಾ ಕೋಪದಿಂದ.
ಅಯ್ಯೋ, ಆ ಬೆಕ್ಕುನ ನಾನೇ ಕಾಡಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟೆ ಅಂತ ಇವಳಿಗೆ ಗೊತ್ತಾದ್ರೆ ನನ್ನ ಒಡೆದ್ರೂ ಒಡೆದು ಬಿಡ್ಬೋದು.
ಹಾಗಂತ ಹೇಳ್ತಾ ಇದ್ದ ಗೋಪಿ. ಆವಾಗ ಅವಳಿಗೆ ಡೌಟ್ ಬಂತು.
ನಿಜ ಹೇಳಿ, ನನ್ ಬೆಕ್ಕುನ ನೀವೇ ಏನೋ ಮಾಡಿದೀರಾ, ಏನ್ ಮಾಡಿದ್ರಿ?
ಹಾಗಂತ ಮಮತಾ ಕೇಳಿದಾಗ ಗೋಪಿಗೆ ಏನ್ ಹೇಳೋದು ಅಂತ ಅರ್ಥ ಆಗ್ಲೇ ಇಲ್ಲ.
ಅದು ಬಂದು ಅದ್ರಿಂದ ಯಾವಾಗ್ಲೂ ಮನೇಲಿ ಜಗಳ ಆಗ್ತಾ ಇದೆ ಅಲ್ಲ, ಅದ್ರಿಂದನೇ ನಾನೇ ಕಾಡಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ.
ಹಾಗಂತ ನಿಜ ಹೇಳ್ದ.
ಏನು, ನನ್ನ ಬುಜ್ಜಿ ಬೆಕ್ಕನ್ನ ಕಾಡಲ್ಲಿ ಬಿಟ್ಟು ಬಂದ್ರಾ? ಅದ್ ನಮ್ಮ ಮನೆಗೆ ಕರ್ಕೊಬರೋ ತನಕ ನಿಮಗೆ ಈ ಮನೇಲಿ ಜಾಗ ಇಲ್ಲ.
ಆವಾಗ ಅವನ ಕುತ್ತಿಗೆ ಹಿಡಿದು ಹೊರಗಡೆ ಕಳಿಸ್ಬಿಟ್ಲು ಮಮತಾ. ಬೇರೆ ದಾರಿ ಇಲ್ಲದೆ ತಕ್ಷಣ ಗೋಪಿ ಅಲ್ಲಿಂದ ಅಡವಿಗೆ ಹೋದ. ಆ ಬೆಕ್ಕನ್ನ ಹುಡುಕಿ ಮನೆಗೆ ವಾಪಸ್ ಕರ್ಕೊಂಡ್ ಬಂದ. ಆ ಬೆಕ್ಕನ್ನ ನೋಡಿ ಮಮತಾ ತುಂಬಾನೇ ಸಂತೋಷಪಟ್ಲು. ಹಾಗೆ ಆ ದಿನದಿಂದ ಗೋಪಿ ಯಾವಾಗ್ಲೂ ಆ ಬೆಕ್ಕನ್ನ ಏನು ಹೇಳಲೇ ಇಲ್ಲ.